ಯಾಕೆ ಯಾಕೆ ಹೊಸ ತಗೊಂಡಿದ್ದೀನಿ ಗಾಡಿ, ಇರ್ರಿ ಆಮೇಲೆ ಹೋಗಿರಂತೆ ಅಡ್ಡ. ಎಲ್ಲ ಕಾರಾಗ ಬರ್ತಾವ್ರಾ? ಫೈವ್ ಸಿಕ್ಸ್ ಸೆವೆನ್ ಐದೂವರೆ ಲೀಟ್ರ್ ಬರುತ್ತೆ.
ಮುಂದೆ ಅಕ್ಕಾಗೆಲ್ಲ ಕುತ್ಕೊಳಕ್ ಕಷ್ಟ ಆಗುತ್ತಲ್ಲ, ಅಕ್ಕ ಕುತ್ಕೊಳಕ್ ಕಷ್ಟ ಆಗುತ್ತೆ ಹಿಂದೆ.
ಹ್ಞೂ ಹಿಂದೆಗಡೆನಾ?
ಹಿಂದೆ.
ಫಸ್ಟು ಆಫ್ ರೋಡೇ ಮಾಡ್ಬಿಡ್ತೀನಿ ಬನ್ನಿ. ಇದರಲ್ಲಿ ನಮ್ಮ ನೆಲಮಂಗಲ ಮತ್ತು ದೊಡ್ಡಬಳ್ಳಾಪುರ ಹೈವೇಲಿ ಸುಮಾರು ಆಫ್ ರೋಡ್ ಸಿಗುತ್ತೆ ನೋಡಿ. ಇಲ್ಲಿ ಹೆಂಗಿದೆ ಆಫ್ ರೋಡು, ಆ ಸ್ಯಾಡ್ಲಿಂಗು ಸಖತ್ತಾಗಿ ಮಾಡ್ಬೋದು. ಬಾ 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 ಬಾ, ಏನು ಗುರು ಫೀಲ್ ಇದು, ಸಾಕಾಗೈತೆ ಗುರು. ಅಯ್ಯ ಏನು ಗುರು ಇದು, ಹಳ್ಳ ಗುಡ್ಡಿ ಏನು ನೋಡ್ತಾ ಇಲ್ಲ, ರಾಕೆಟ್ ಹೋಗೋಗಿದೆ. ಅಯ್ಯೋ ಅಜ್ಜಿ, ಸೂಪರ್ ಸೂಪರ್ ಫೀಲೇ ಬೇರೆ ಇದು. ಇನ್ನೊಂದಿದೆ ಬನ್ನಿ ಆಫ್ ರೋಡಿಗೆ ತೋರಿಸ್ತೀನಿ, ಇಲ್ಲೇ ಸಿಗುತ್ತೆ ನಮ್ಮ ರೋಡಲ್ಲಿ, ನೀವೆಲ್ಲೂ ಹೋಗ್ಬೇಕಾಗಿಲ್ಲ ಆಫ್ ರೋಡ್ ಮಾಡೋದಕ್ಕೆ. ಇಲ್ಲಿ ನೆಲಮಂಗಲ ರೋಡಿಂದ ಬಿಟ್ಟು ಸ್ವಲ್ಪ ಮುಂದೆ ಬಂದು ನೋಡ್ದ ನೋಡಿ ನೋಡಿ ನೋಡಿ, ಇದು ಏರ್ಪೋರ್ಟ್ ರೋಡು ಸ್ನೇಹಿತರೆ. ನೆಲಮಂಗಲದಿಂದ ಏರ್ಪೋರ್ಟಿಗೆ ಕನೆಕ್ಟ್ ಮಾಡುತ್ತೆ ರೋಡ್ ಇದು. ಯಾವ ರೇಂಜಿಗೆ ಮಾಡಿದ್ದಾರೆ ಅಂದರೆ ನೋಡಿ ರೋಡು ಇಲ್ಲಿ. ಏಯ್ ನೋಡ್ಕೊಂಬರಲೇ.
ಕೊಟ್ಟಿದ್ನಲ್ಲಪ್ಪ ಕೆಲಸ ಹೊಸ ಗಾಡಿಗೆ. ಅಯ್ಯೋ ಯಪ್ಪ, ಎಲ್ಲ ಅಲ್ಲಾಡೋದು ನೋಡಿ ಸ್ನೇಹಿತರೆ. ಇದೇ ಆಫ್ ರೋಡು, ಮೇಲ್ಗಡೆ ಮಾಡ್ಬೇಕಾಯ್ತು ರೋಡು. ಸೊ ಇನ್ನು ಮೇಲ್ಗಡೆ ಮಾಡಿಲ್ಲ. ಸೊ ಇದೇ ರೋಡಲ್ಲಿ ಹೋಗಬೇಕು. ಅಲ್ಲೊಂದು ಸಬ್ ರೋಡ್ ಬಿಟ್ಟಿದ್ದಾರೆ, ಅದು ಯಾವಾಗೂ ಟ್ರಾಫಿಕ್, ಅದು ಒಂದೇ ರೋಡಲ್ವಾ. ನಾನು ಈ ಗಾಡಿ ತಗೊಂಡ್ರೆ ಖುಷಿ ಗ್ಲಾಸ್ ಬರ್ತಾ ಇದ್ದೀನಿ. ನನ್ನ ಗಾಡಿ ಅವೆಂಜರಲ್ಲಿ ಯಾವತ್ತೂ ಬಂದಿರಲಿಲ್ಲ, ಈ ಕಡೆ ಬರ್ತಾ ಇರಲಿಲ್ಲ ಜಾಸ್ತಿ. ನೋಡಿ ಇದೆ ಈ ರೋಡಲ್ಲಿ ಬಂದರೆ ಸಿಂಗಲ್ ಒಂದೇ ರೋಡ್ ಇರೋದು, ಚಿಕ್ಕ ರೋಡು, ಹೆವಿ ಟ್ರಾಫಿಕ್ಕು. ಸೊ ಅದಕ್ಕೂ ಆ ಕಡೆಯಿಂದ ಬಂದೆ. ಸೊ ಈ ರೋಡೇನೆ ಇಲ್ಲಿಂದ ನೋಡಿ, ಇಲ್ಲಿ ಮಳೆ ಬಂದ್ಬಿಟ್ರಂತೂ ಹೆವಿ ಜಾಮ್ ಈ ರೋಡ್ ಮಾತ್ರ. ಯಾವ ರೀತಿ ಆಗುತ್ತೆ ಅಂದರೆ ಒಂದೊಂದು ಅವರ್ ಬೇಕು ಒಂದೊಂದು ಗಾಡಿ ಮೂವ್ ಆಗ್ಬೇಕಂದ್ರೆ ಆ ರೇಂಜ್ಗೆ ಆಗ್ಬಿಡ್ತದೆ. ಅದು ಯಾವಾಗ ಮಾಡ್ತಾರೋ ಏನೋ ಒಂದು ಗೊತ್ತಿಲ್ಲ. ಅಕಸ್ಮಾತ್ ಯಾರಾದರೂ ಒಂದು ಪೇಷಂಟ್ನ ಕರ್ಕೊಂಡು ನೆಲಮಂಗಲ ಸೈಡ್ ಆಸ್ಪತ್ರೆಗೆ ಹೋಗ್ಬೇಕು ಅಂದರೆ ನಮ್ಮೂರ ಕಡೆಯಿಂದ ಅವ್ರು ಇಲ್ಲೇ ಹೋದ್ರು ಅಂತಲೇ ಅರ್ಥ. ಅದರಲ್ಲಿ ಲಾರಿಗಳು ಬೇರೆ, ನೂರೈವತ್ತು ಲಾರಿ ಬರ್ತವೆ ಸ್ನೇಹಿತರೆ ರೋಡಲ್ಲಿ. ನೋಡಿ ಇಲ್ಲೇ ಎಷ್ಟು ಟ್ರಾಫಿಕ್ ಆಯ್ತದೆ ನೋಡಿ, ಯಾವ ರೀತಿ ಇದು ಆಫ್ ರೋಡ್ ಅಂದರೆ ಮಳೆ ಬಂದ್ಬಿಟ್ರಂತೂ ಸ್ನೇಹಿತರೆ ಒಂದೊಂದು ಅವರ್ ಆಫ್ ರೋಡ್ ಇದು, ಫುಲ್ ಜಾಮು. ಒಂದೊಂದು ಅವರ್ಗಟ್ಟಲೆ ನಿಂತ್ಕೊತಾರೆ ಇಲ್ಲಿ. ಅದು ಯಾಕೆ ರೆಡಿ ಮಾಡ್ತಿಲ್ವೋ ಅದೇನೋ ಒಂದು ಗೊತ್ತಾಗ್ತಿಲ್ಲ. ಈ ಥರ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಬರ್ತವೆ, ಜಾಮ್ ಆಗುತ್ತೆ ಅಂದರೆ ಯಾರೇ ರೀತಿ ಆಗಲ್ಲ. ನೋಡಿ ನೋಡಿ ಎಷ್ಟೆಷ್ಟು ದೊಡ್ಡ ಗುಂಡಿಗಳಿದ್ದಾವೆ. ನನ್ನ ಗಾಡಿಗೆ ಹೇಳಿದ್ ಮಾಡಿಸಿದ ಜಾಗ ಇವಾಗಿದು. ನಿಂತ್ಕೊಂಡು ಹೋಗೋದಕ್ಕೆ ಸಖತ್ತಾಗಿದೆ ಸ್ನೇಹಿತರೆ ಗಾಡಿದು. ಕುದುರೆ ಕುದುರೆ ಕುದುರೆ.
ಸ್ವಲ್ಪ ಅವನು ಯಾರೋ ಹೊಸ ಗಾಡಿ ತೊಗೊಂಡೋಗ್ತಾ ಇದ್ದಾನೆ ಈಗ. ಇಲ್ಲಿಂದ ಆಚೆಗೆ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿದೆ ರೋಡು. ಅಲ್ಲಿವರೆಗೂ ಸಖತ್ ಕಷ್ಟ ಅದು. ವ್ಯೂ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ ಅನ್ಸು ಅನ್ಕೊಂತೀನಿ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಟ್ಯಾಂಕ್ ಶೇಪ್ ಮಾತ್ರ ಸಖತ್ತಾಗಿ ಬಿಟ್ಟಿದ್ದಾನೆ ಇಕ್ಕಳ ಕಾಲಿಂಗ್ ಇಕ್ಕಳಕ್ಕೆ. ಇದು ಮಾತ್ರ ವಿಂಡ್ಶೀಲ್ಡು ನಾನು ಅವೆಂಜರಲ್ಲಿ ಸ್ವಲ್ಪ ದೊಡ್ಡದಿತ್ತು, ಇದು ಸ್ವಲ್ಪ ಕರೆಕ್ಟಾಗಿ ಕೊಟ್ಟಿದ್ದಾನೆ. ಇವಾಗ ನನಗೇನು ವಿಂಡ್ ಬ್ಲಾಸ್ಟ್ ಏನು ಹೊಡಿತಾ ಇಲ್ಲ ಮಗುಕ್ಕೆ, ಕರೆಕ್ಟಾಗಿ ಎದೆ ಎದೆ ಮಟ್ಟಕ್ಕೆ ಬರುತ್ತೆ ಅಷ್ಟೇ. ಇದರಲ್ಲಿ ಆರು ಗೇರ್ ಇರೋದ್ರಿಂದ ಕನ್ಫ್ಯೂಸ್ ಆಗ್ತಾ ಇದ್ದೀನಿ ಅವಾಗಲಿಂದ. ನಾನು ಐದು ಗೇರಲ್ಲಿ ಹೊಡಿತಾ ಇದ್ದೀನಿ ಅನ್ಸುತ್ತೆ. ಸೊ ಆರು ಗೇರ್ ಇದೆ ಇದರಲ್ಲಿ. ಮಸ್ತ್ ಫೀಲು ಸ್ನೇಹಿತರೆ, ಕುದುರೆ ಅನ್ಕೊಳ್ಳಿ. ಇದು ಮೋಟಾರ್ ಮೋಟಾರ್ ಕುದುರೆ ಇದು. ಯಾವ ಹಳ್ಳ ಗುಂಡಿ ಗುಜರಾ ಏನು ನೋಡ್ತಾ ಇಲ್ಲ, ನಾನು ಹಂಗೆ ಚೆಚ್ಕೊಂಡು ಹೋಗ್ತಾ ಇದ್ದೀನಿ. ಸಕ್ಕದಾಗಿ ಹೋಗ್ತಾ ಇದೆ ಗಾಡಿ. ಇದು ಇದೊಂದು ಕರ್ಮನಪ್ಪ ಇಲ್ಲಿ, ಎಲ್ಲಿಂದ ಹಂಗೆ ರಪ್ಪ ಅಂತ ಬಂದ್ಬಿಡ್ತಾರೆ. ಬ್ರೇಕ್ಗಳು ಮಾತ್ರ ಸಖತ್ತಾಗೈತೆ, ಬ್ರೇಕ್ ಸಿಸ್ಟಮ್ ಮಾತ್ರ ಎರಡೂ ಚೂರು ವೈಬ್ರೇಟ್ ಬರ್ತಾ ಐತೆ ಗಾಡಿ ಹ್ಯಾಂಡಲ್ಲು.
ಫೈನಲಿ ನಮ್ಮೂರಿಗೆ ಬಂದೆ ಸ್ನೇಹಿತರೆ.